Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಊರಿಗೆ ಹೋಗಿದ್ದ ಲಾಗ್ ಇದು. ನಾವು ಸಮಾಧಿಗೆಲ್ಲ ಪೂಜೆ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗಿದ್ದಿದ್ದು. ತಿರುಗಿ ದಿವಸನೇ mahalaya amavasya ಇತ್ತು. ಹಂಗಾಗಿ ನಾವು ಒಂದಿನ ಮುಂಚಿತವಾಗಿಯೇ ಹೋಗಿದ್ದು ಊರಿಗೆ. mahalaya amavasya ದಿವಸ ನಮ್ಮ ಮನೇಲಿ ಪೂಜೆ ಎಲ್ಲ ಇರುತ್ತೆ. ಅಂದರೆ ತರ್ಪಣೆ ಬಿಡಿಸೋದು ಮತ್ತು ಹಾಗೆಯೇ ಕಳಸ ಹೂಡೋದು ಎಲ್ಲ ಇರುತ್ತೆ. ಹಂಗಾಗಿ ಊರಿಗೆ ಹೋಗಿ ಅಲ್ಲಿ ಸಮಾಧಿಗೆಲ್ಲ ಪೂಜೆ ಮಾಡ್ಕೊಂಡು ಬರೋದಕ್ಕೆ ಲೇಟ್ ಆಗುತ್ತೆ. ಅದಕ್ಕೆ ಒಂದು ದಿನ ಮುಂಚಿತವಾಗಿ ಹೋಗ್ತೀವಿ ನಾವು. ಪ್ರತಿ ವರ್ಷವೂ ಅದೇ ಥರನೇ ಮಾಡ್ಕೊಂಡು ಬಂದಿರೋದು. ಸೊ ಹಂಗಾಗಿ ನಾವು ನಾನು ನಾವು ಮತ್ತೆಲ್ಲ ಹುಡುಗರೆಲ್ಲ ಹೋಗಿದ್ದೀವಿ. ಮತ್ತು ಹಾಗೆಯೇ ಸಮಾಧಿ ಹತ್ರನೂ ಎಲ್ಲ ಜಾಸ್ತಿ ಎಲ್ಲ ಗಿಡಗಳು ಬೆಳ್ಕೊಂಬಿಟ್ಟಿದ್ವು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಜಾಗ ಮಾಡಿಕೊಂಡು ಹೂವನೂ ಅರ್ಶಿನ ಕುಂಕುಮ ಎಲ್ಲ ಇಡ್ತಾ ಇರೋದು. ಅದಕ್ಕೆ ನಮ್ಮ ಮನೆಯವ್ರಿಗೆ ಹಂಗೂ ಹೇಳ್ತಾ ಇದ್ದೆ ನಾನು, ಒಂದೆರಡು ದಿನ ಮುಂಚಿತವಾಗೇ ಇಲ್ಲಿ ಯಾರಿಗಾನ ಹೇಳಿಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿಸಿಸ್ರಿ ಅಂತ ಹೇಳ್ತಾ ಇದ್ದೆ. ಸರಿ ಹಂಗೆ ಮಾಡೋಣ ಅಂತ ಹೇಳ್ತಿದ್ರು. ಏಕೆಂದರೆ ಎಲ್ಲ ಗಿಡ ಬೇಲಿಗಳು ಜಾಲಿ ಮರಗಳೆಲ್ಲ ಬೆಳ್ಕೊಂಬಿಟ್ಟಿದ್ವು. ಏನಾದರೂ ಹುಳ ಪಳ ಸೇರ್ಕೊಂಡಿದ್ರು ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೆ. ಫಸ್ಟು ನಾವು ಬರ್ತಲೇ ಎಲ್ಲ ಅದೇ ಕೆಲಸನೇ ಮಾಡ್ಕೊಂಡಿದ್ದೆ. ಎಲ್ಲ ಒಂದು ಕೋಲು ತೊಗೊಂಡೆಲ್ಲ ಕ್ಲೀನ್ ಮಾಡಿ ಆಮೇಲಿಂದ ಎಲ್ಲ ರೆಡಿ ಮಾಡಿಕೊಂಡು, ಇನ್ನೂ ಎಲ್ಲೂ ಆ ಕಡೆ ಈ ಕಡೆ ಓಡಾಡೋಕ್ಕಾಗಲ್ಲ. ನಾವು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಜಾಗ ಅಡ್ಜಸ್ಟ್ ಮಾಡಿಕೊಂಡು ಓಡಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೆ ರೆಡಿ ಮಾಡ್ಕೊಂಡಿರೋದು. ಮತ್ತು ಹಾಗೆಯೇ ಈ ಕಡೆದು ನಮ್ಮ ಅಜ್ಜಿ, ತಾತ, ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ಹಾಗೆಯೇ ನಮ್ಮ ಮೈದುನ. ಸೊ ಇಷ್ಟು ಜನದ್ದು ಸಮಾಧಿ ಪೂಜೆ ಮಾಡ್ತಾ ಇರೋದು. ನಾವು ಎಷ್ಟು ಹೂವು ತೊಗೊಂಡು ಬಂದ್ರೂ ಇಲ್ಲಿ ಸಾಕಾಗೋದೇ ಇಲ್ಲ. ನಾವು ಪ್ರತಿ ವರ್ಷ ಅದೇ ಥರ ಅನ್ಕೋತೀವಿ. ಹಂಗೂ ಒಂದೊಂದು ಕುಚ್ಚು ಹೆಚ್ಚಿಗೆನೇ ತೊಗೊಂಡು ಬರ್ತೀವಿ ಚೆಂಡು ಹೂವು, ಸಾಕಾಗೋದೇ ಇಲ್ಲ. ಸೊ ಇವಾಗೆಲ್ಲ ನಾನು ಚೆಂಡು ಹೂವು ಎಲ್ಲ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಹಾಗೆ ಜೊತೆಗೆ ನಾನು ಎಡೆಗೂ ಎಡೆ ಇಡಬೇಕು ಅಂತಂದ್ಬಿಟ್ಟು ಸ್ವಲ್ಪ ಎಲ್ಲ ಪ್ರಸಾದನ ಕೂಡ ಮಾಡ್ಕೊಂಡು ಬಂದಿದ್ದೆ. ಸ್ವಲ್ಪ ಅನ್ನ, ಸಾಂಬಾರು, ಪಾಯಸ ಮತ್ತು ಹಾಗೆಯೇ ಕಡಲೆಕಾಳು ಉಸ್ಲಿ ಮತ್ತು ಹೆಸ್ರುಬೇಳೆ ತೊಗೊಂಡು ಬಂದಿದ್ದೆ. ಮತ್ತು ಹಾಗೆ ಬರ್ತಾ ಸ್ವಲ್ಪ ಫ್ರೂಟ್ಸು ಮತ್ತು ಬೇಕ್ರಿಯಲ್ಲಿ ಸ್ವಲ್ಪ ಸ್ವೀಟ್ಸ್ ಎಲ್ಲ ತೊಗೊಂಡು ಬಂದಿದ್ವು. ತೊಗೊಂಡು ಬಂದು ಎಲ್ಲ ಎಡೆ ಇಟ್ಬಿಟ್ಟು ಇವಾಗ ಪೂಜೆ ಮಾಡ್ತಾ ಇರೋದು. ಮತ್ತು ಹಾಗೆಯೇ ನಮ್ಮ ಮಾವರು ಕೂಡ ಬರಬೇಕಾಗಿತ್ತು. ಅವರು ಹುಷಾರಿಲ್ಲಮ್ಮ, ಮತ್ತು ಹಾಗೆ ಅವರು ಕೂಡ ಅಲ್ಲಿ ಊರಲ್ಲಿ ಮಾಡ್ಕೊಳ್ತಾರೆ. ಅದಕ್ಕೆ ಹೇಳಿದೆ ನಾನು, ಹಂಗೂ ಅಲ್ಲಿ ಊರಿಗೆ ಹೋಗ್ತೀವಿ, ಸಮಾಧಿ ಹತ್ರ ಪೂಜೆ ಮಾಡ್ಕೊಂಬರೋದಕ್ಕೆ ಬರ್ರಿ ಅಂತಂದೆ. ಇಲ್ಲ ಬರೋದಕ್ಕಾಗಲ್ಲಪ್ಪ ಅಂತಂದರು. ಸರಿ ಆಯಿತು ಅಂತೇಳಿ ಸುಮ್ಮನಾದೆ. ಯಾಕೆಂದರೆ ಅವ್ರಿಗೂ ವಯಸ್ಸಾಗಿದೆ ಅಲ್ಲ, ಹುಷಾರು ಬೇರೆ ಇರೋದಿಲ್ಲ, ಓಡಾಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಅವರು ಕೂಡ ಇಬ್ ನಮ್ಮಿಬ್ಬರು ಮಾವದ್ರು ಕೂಡ ಬರಲಿಲ್ಲ. ನಾವಿಷ್ಟೇ ಜನನೇ ಹೋಗಿದ್ದಿದ್ದು. ಮತ್ತು ಇವಾಗ ಅಮ್ಮ ಬರೋದಕ್ಕೆ ಇಲ್ಲಿ ಯಾರನ್ನ ರಿಲೇಟಿವ್ಸ್ ಯಾರನ್ನ ಬರ್ತಾರನೋ ಅಂದ್ಬಿಟ್ಟು ಅವ್ರು ಇಲ್ಲೇ ಉಳ್ಕೊಂಡಿದ್ರು. ನಾವು ನಾಲ್ಕು ಜನನೇ ಹೋಗಿದ್ದಿದ್ದು ಅಲ್ಲಿಗೆ ಊರಿಗೆ. ಸೊ ಈಗೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ.
ಹಾಂ, ನೀನು ತಂದೆ ಫಸ್ಟ್ ಹೊಡಿ, ತಾಯಿಗೆ ಮೊದ್ಲು ಹೊಡಿಬೇಕು.
ಇಲ್ಲ ಹಾಕ್ಬಿಡ್ಲಾ ಮಾಡ್ಲಾ? ಗೋವಿಂದಪ್ಪ
ಅವತ್ತೇ ಹೇಳಿಲ್ಲ ಐನೂರು, ಫಸ್ಟು ತಾಯಿ, ಆಮೇಲೆ ಎಲ್ಲರೂ.
ಗೋವಿಂದ.
ಅಯ್ಯೋ
ಶ್ರೀಮಂತರಾಗಬೇಕಂದ್ರೆ ಹಂಗೆ ಮಾಡ್ಬೇಕಂತ. ಅಯ್ಯೋ.
ಅಮ್ಮ ತಾಯಿ ಲಕ್ಷ್ಮೀ ನರಸಮ್ಮ, ನಿನ್ನ ಪ್ರತಿರೂಪ ನಮ್ಮ ಮನೆ ಬಂದೈತಮ್ಮ.
ವಿಡಿಯೋದಾಗ ಹಂಗೆ ಬರುತ್ತಪ್ಪ.
ಅದೇ ರೀತಿ ಆಟಾಳಮ್ಮ, ನಿನ್ ಥರನೇ ಆಟಾಳೆ, ಏನು ಮಾಡೋದು? ನಿನ್ ಥರನೇ ಬೈತಾಳೆ, ಏನು ಮಾಡೋದು?
ನಡಿಯಪ್ಪ.
ಒಂಚೂರು.
ಆಯ್ತಾ ಪ್ರತಿಯದು?
ಹ್ಞೂ.
ಬಾ ತಾತಗೆ ಮಾಡೋಗು.
ಅಜ್ಜಿ ನೀನೇ ಕಾಪಾಡ್ಬೇಕಜ್ಜಿ ಎಲ್ರಿಗೂ. ಹಾಂ ತಾತ, ನಮ್ಮ ತಾತನೂರು. ವಾವ್,
ಅವನು ಮಾಡ್ತಾವನಮ್ಮ.
ನನ್ನ ಮೊಬೈಲ್ ಅಳಿಬಿಟ್ಟಿದೆ, ಬಡ್ಕೋತೈತೆ. ಹ್ಞೂ ಪರಮಾತ್ಮ ಎಲ್ರಿಗೂ ಒಳ್ಳೇದು ಮಾಡಪ್ಪ. ಈ ತಾತ ಹತ್ತಿದ.
ನಮ್ಮ ನಮಗೆ ನಮ್ಗೇನು ಮೋಸ ಮಾಡಲ್ಲ.
ನಂಬರೇ ಇದು ಮಾಡ್ತಾರೆ.
ಮತ್ತೆ
ಕಾಯಿ ಮ್ಯಾಲೆ ಕಡೆ ಚೆನ್ನಾಗಿ ಕಾಣಿಸ್ತದೆ. ಅದು ಫೋಟೋ ಹೊಡೆದು ಕಳಿಸ್ರಿ. ಹನ್ನೆರಡು ಅಜ್ಜಿದ ಹ್ಞೂ ನೋಡಿ ಎಷ್ಟು ಬೇಗ.
ವೆಂಕಣ್ಣಪ್ಪ ತಾತನು ಒಂಬತ್ತನೇ ತಿಂಗಳು, ನಮ್ಮ ಅತ್ತೆನೂ ಒಂಬತ್ತನೇ ತಿಂಗಳು, ಗೋವಿಂದ ಮಾಮನು ಒಂಬತ್ತನೇ ತಿಂಗಳು, ಅಜ್ಜಿ ಹದಿನಾಲ್ಕನೇ ತಾರೀಕು ಸೆಪ್ಟೆಂಬರ್ ಹದಿನಾಲ್ಕು,
ಹ್ಞೂ ಹದಿನಾಲ್ಕು. ಹ್ಞೂ
ಹ್ಞೂ
ಈಗ ಸೆಪ್ಟೆಂಬರ್ ಹದಿನೈದು, I'm ಇಪ್ಪತ್ನಾಲ್ಕು.
ಹ್ಞೂ ಡೆತ್ ಲೈಟ್.
ಹ್ಞೂ ಅಜ್ಜಿನೂ ಹದಿನೈದು. ಅತ್ತೆ ಸತ್ತು ನಲ್ವತ್ತು ವರ್ಷ ಆಗೋಯ್ತು.
ಹ್ಞೂ ಬರ್ರಿ.
ಸೂಪರ್.
ಕಡಲೆಪುರಿ ಒಂದು ಮಿಸ್ ಮಾಡಿದ್ರು.
ಹ್ಞೂ
ಸ್ಟೇಟಸ್ ನಾಳೆ ಅಮಾವಾಸ್ಯೆ ದಿವಸನೇ ಇದೆ.
ಹ್ಞೂ ರೀ, ಬೆಳಗ್ಗೆ ಇದನ್ನ ಹಾಕಿ
ಅದಕ್ಕೆ ಫೋಟೋ ಸೆಟ್ ಇದು ನೋಡ್ತಿದ್ದೆ ಅದು ನೋಡು.
ನೀವು ಅಲ್ಲಿದ್ರೆ ತಿನ್ನಲ್ಲ, ಏ ಅಲ್ಲಿದ್ರೆ ತಿನ್ನಲ್ಲ.
ವೆಂಕಟೇಶ್ ಅಂಕಲ್ ತಿಂದ್ಬಿಡ್ತರು.
ಹ್ಞೂ ಬರೋಣ.
ಸೊ ಪೂಜೆನ ಮುಗಿಸ್ಕೊಂಡು ಈಗ ಊರ ಕಡೆಗೆ ಅಂತೇಳಿ ಹೊರಡ್ತಾ ಇದ್ದೀವಿ. ಮತ್ತು ಹಾಗೆಯೇ ಅಲ್ಲೂ ಕೂಡ ಸ್ವಲ್ಪ ಕಾಗೆ ಮತ್ತು ಹಾಗೆ ನಾಯಿಗಳೆಲ್ಲ ಬಂದವು. ನಾವು ಕೂಡ ಎಲ್ಲ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ನೋಡ್ಕೊಂಡು ಬಂದವು. ಮತ್ತು ಹಾಗೆಯೇ ಹುಣ್ಸೆಕಾಯಿ ಏನಾದರೂ ಕಾದಿದೆಯೇನೋ ಹೋಗೋಣ ಅಂತ ಅಂದ್ಕೊಂಡ್ವು. ಸ್ವಲ್ಪ ಲೇಟ್ ಆಗಿದ್ದರಿಂದ ತಿರ್ಗಾ ಮತ್ತೆ ಇಲ್ಲಿ ನಾನು ಇನ್ನೂ ಹೂವು ಎಲ್ಲ ತೊಗೊಳ್ಬೇಕಾಗಿತ್ತು. ಹಂಗಾಗಿ ನಮ್ಮ ಮನೆಯವ್ರು ಏನು ಬೇಡ ಬಾ, ನೆಕ್ಸ್ಟ್ ಯಾವಾಗನ ಬಂದರೆ ನೋಡ್ಕೊಂಡು ಬರೋಣ ಹುಣ್ಸೆ ಮರಗಳು, ಇವಾಗೇನು ಹೋಗೋದು ಬೇಡ ಅಂತಂದ್ಬಿಟ್ಟು ಬಂದುಬಿಟ್ಟು ನೋಡ್ರಿ ಆಲ್ಮೋಸ್ಟ್ ಅಲ್ಲೇ ತುಂಬ ಲೇಟ್ ಆಗಿಬಿಟ್ಟಿತ್ತು ನಾವು ಬರೋ ಅಷ್ಟರೊಳಗೆ. ಮತ್ತು ಹಾಗೆ ನೋಡಿ ನಮ್ಮ ತುಮಕೂರಲ್ಲಿ ತುಂಬ ಚೆನ್ನಾಗಿ ಅದ್ದೂರಾಗೆ ದಸರಾ ಕೂಡ ನಡೀತಾ ಇದೆ. ಲೈಟ್ ಅರೇಂಜ್ಮೆಂಟ್ ಎಲ್ಲ ನೋಡ್ತಾ ಇರ್ಬೋದು ನೀವು, ಸಖತ್ತಾಗಿ ಮಾಡಿದ್ದಾರೆ. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಜೋರಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಮತ್ತು ಹಾಗೆ ನಾವು ಬರ್ತಾ ಬರ್ತಾ ಇದ್ವಲ್ಲ, ಹಾಗೆ ಎಲ್ಲ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದೆ. ಲೈಟ್ ಅರೇಂಜ್ಮೆಂಟ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದ್ಬಿಟ್ಟು. ಮತ್ತು ಹಾಗೆ ಜೊತೆಗೆ ಹಾಗೆ ನಾನು ತಿರ್ಗಾ ನಾಳೆ ಕಳಸ ಪೂಜೆಗೆ ಅಂತಂದ್ಬಿಟ್ಟು ಸ್ವಲ್ಪ ಫ್ರೂಟ್ಸು ಮತ್ತು ಸ್ವೀಟು ಪ್ರತಿಯೊಂದೂ, ಮತ್ತು ಹಾಗೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ಹಂಗೆ ಹೂವು ಕೂಡ ತೊಗೊಂಡು ಬಂದ್ವು. ಅದಕ್ಕೆ ಸ್ವಲ್ಪ ಲೇಟ್ ಆಗಿದ್ದಿದ್ದು. ನಾವು ಅಲ್ಲಿಗೆ ಸಮಾಧಿಗೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡೋಗಿದ್ದು ಹೂವು, ಬರಬೇಕಾದ್ರೆ ತೊಗೊಂಡು ಬಂದು ಇಲ್ಲಿ ಕಳಸ ಪೂಜೆಗೆ ಅಂತ ಹೇಳ್ಬಿಟ್ಟು. ಮತ್ತು ಹಾಗೆ ಇದೆಲ್ಲ ಹೂವು ಸ್ವೀಟ್ಸ್ ಎಲ್ಲ ತೊಗೊಂಡು ನಾವು ಕೂಡ ಈಗ ಮನೆಗೆ ಬಂದವು. ಮತ್ತು ಹಾಗೆಯೇ ನಮ್ಮ ಚಿಕ್ಕಮ್ಮರು ಬಂದು ನಾನು ಮನೆಗೆ ಬಂದಮೇಲೆ ಫೋನ್ ಮಾಡಿ ಕೇಳಿದ್ದಕ್ಕೆ ನಾಳೆ ಬರ್ತೀವಮ್ಮ, ಬರೋದಕ್ಕಾಗಲ್ಲ ಇವತ್ತು, ಬೆಳಗ್ಗಿನ ಅಷ್ಟೊತ್ತಿಗೆ ಬರ್ತೀವಿ ಅಂತಂದರು. ಸರಿ ಆಯಿತು ಹಂಗೆ ಮಾಡಿ ಅಂತಂದೆ. ಮತ್ತು ಹಾಗೆ ಇದು ನೆಕ್ಸ್ಟ್ ಡೇಲಾಗಿದ್ದು ಬೆಳಗ್ಗೆನೇ ಈಗ ಆಲ್ಮೋಸ್ಟ್ ಆಲೇ ಒಂಬತ್ತು ಗಂಟೆ ಆಗಿದೆ. ಒಂಬತ್ತು ಗಂಟೆಗೆ ಟೈಮ್ ಕೊಟ್ಟಿದ್ದಿದ್ದು ಪುರೋಹಿತರು. ಸೊ ಅವರು ಕೂಡ ಬಂದು ಈಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಹಾಗೆಯೇ ನಮ್ಮ ಚಿಕ್ಕಮ್ಮವ್ರು ಕೂಡ ಅವರು ಕೂಡ ಬಂದರು. ಒಂದು ಏಳು ಗಂಟೆ ಅಷ್ಟೊತ್ತಿಗೆಲ್ಲ ಬಂದಿದ್ದರು ನಮ್ಮ ಚಿಕ್ಕಮ್ಮನೂ ಕೂಡ. ಸರಿ ಅಂತ ಮತ್ತು ಹಾಗೆಯೇ ಎಂಟು ಗಂಟೆ ಅಷ್ಟೊತ್ತಿಗೆ ಟಿಫನ್ ಕೂಡ ಹೇಳಿದ್ದು, ಕ್ಯಾಟ್ರಿನ್ ಒಪ್ಸಿದ್ವು ಊಟ ತಿಂಡಿ ಎಲ್ಲನೂ. ಏಕೆಂದರೆ ಮನೆಯಲ್ಲಿ ಅಂದರೆ ಎಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು ಒಪ್ಸಿದ್ವು. ಅವರು ಆಮೇಲೆ ಆಲ್ಮೋಸ್ಟು ಇದು ಪುಳಿಯೋಗರೆನೂ ಮತ್ತು ಚಟ್ನಿ ಟಿಫನ್ಗೆ ಅಂತ ಹೇಳಿದ್ವು. ಅವರು ಕೂಡ ಎಂಟು ಗಂಟೆಗೆ ತಿಂಡಿ ತಂದು ಕೊಟ್ಟಿದ್ದರು. ಸೊ ನೀವು ತಿನ್ಕೊಳ್ಳಿ ಅಂತಂದ್ಬಿಟ್ಟು ಮೇಲ್ಗಡೆ ತಿಂಡಿಗೆಲ್ಲ ಯಾರನ್ನ ತಿನ್ನೋಂಥವ್ರು ತಿಂಡಿ ತಿನ್ಕೊಳ್ಳಿ ಅಂದ್ಬಿಟ್ಟು ಮೇಲ್ಗಡೆ ಇಟ್ಟಿದ್ವು. ಸೊ ಇವಾಗೆಲ್ಲ ಇಲ್ಲಿ ಕೆಳಗಡೆ ಎಲ್ಲ ಪೂಜೆಗೆಲ್ಲ ನಾನೆಲ್ಲ ಹೊಂದಿಸ್ಕೊಡ್ತಾ ಇದ್ದೀನಿ. ನಾನು ಸುಳ್ದಿರ್ಬೇಕು ತೆಂಗಿನಕಾಯಿಗೆ ಹಾಗೇನಾ?
ಹೆಂಗನ ಇರ್ಲಿ ಕೊಡ್ರಿ.
ಎರಡು ಮಡಗಿದ್ದೆ, ಕಾಲಿಂದು ಐತೆ, ಸುಳಿದಿರೋದು ಐತೆ. ನೀವು ಯಾವ್ದು ಹೇಳಿದ್ರೆ ಅದು.
ನೀರು ಕೊಡ್ತೀನಿ.
ಯಾವ
ಇಷ್ಟದೇವತಾ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಮನಸಾಭೀಷ್ಟ ಪ್ರಾರ್ಥನಾನ್ ನಮಸ್ಕಾರಾನ್ ಸಮರ್ಪಯಾಮಿ. ಮತ್ತೆ ಕೂತ್ಕೊಳ್ಳಿ, ಕಳಸತ್ತು ಅಷ್ಟೇ. ಮನಸಾಭೀಷ್ಟ ಪ್ರಾರ್ಥನಾ ನಮಸ್ಕಾರಾನ್ ಸಮರ್ಪಯಾಮಿ. ಹೂವ ಕೈಲಿಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ತಾರೆ. ಓಂ ಸುಮುಖಶ್ಚೇಕದಂತಶ್ಚ ಕಪಿಲೋ ಗಜಕರ್ಣಿಕಃ ಲಂಬೋದರಶ್ಚ ವಿಘ್ನೋ ವಿಘ್ನರಾಜೋ ಗಣಾಧಿಪಃ ಧೂಮಕೇತುರ್ಗಣಾಧ್ಯಕ್ಷೋ ಪಾಲಚಂದ್ರೋ ಗಜಾನನಃ ದ್ವಾದಶೈತಾ ನಾಮಾನಿ ಯಃ ಪಠೇತ್ ಶೃಣುಯಾದಪಿ ವಿದ್ಯಾರಂಭೆ ವಿವಾಹಾರ್ಥಂ ಅಕ್ಷತಾನ್ ಸಮರ್ಪಯಾಮಿ.
ಅದು ಕೊಡಿ ಚಿಂತೆ, ಅದು ಇನ್ನೊಂದು ಕೊಟ್ಟಿದ್ದಲ್ಲ, ಅದು ಕೊಡಿ.
ಒಂದೊಂದೇ ಬಿಡಿ ಹೂವ ಪೂಜೆ ಮಾಡ್ತಾರೆ. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಗಜಕರ್ಣಿಕಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕಟಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಧೂಮಕೇತುವೇ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಓಂ ದರ್ಶಯಾಮಿ. ನೀರಾಜನಾಂತರಂ ಆತ್ಮಂ ಆಜ್ಞಾಂತರಂ ಪರಿಮಳಪತ್ಪುಷ್ಪಾಣಿ ಸಮರ್ಪಯಾಮಿ. ಹೂವ ಕೈಲಿಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಿ ದೇವತಾಭ್ಯೋ ನಮಃ. ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿ ವಾಂಶಕೆ ಬೌದ್ಧಾತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೆ ನಸ್ಯ ಪ್ರಭುವಾದಿ ಷಷ್ಠಿ ಸಂವತ್ಸರಮತಿ ಶ್ರೀಮತುಶ್ರೀ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಭಾದ್ರಪದ ಮಾಸೆ ಕೃಷ್ಣಪಕ್ಷೇ ಅಮಾವಾಸ್ಯಾಯಂ ವಾಸರಃ ವಾಸರಸ್ತು ರವಿವಾಸಯುಕ್ತಾಂ ವಿಷ್ಣುನಕ್ಷತ್ರ ವಿಷ್ಣುಯೋಗ ವಿಷ್ಣುಕರ್ಣ ಏವಂ ಗಣವಿಶೇಷ ವಿಷ್ಣುಂದ್ಯಾಂ ವೇದಮಾತ್ರಂ ಗಾಯತ್ರೀಂ ಚತುರ್ಷಣೂಪೀಂ ಗಾಯತ್ರೀಂ ಭಾಸ್ವತೆ ನಮಃ. ಪ್ರಥಮಾತ್ಮನೇ ನಮಃ. ದ್ವಿತೀಯ ಪಂಚಭೂತಾತ್ಮನೇ ನಮಃ. ಆವೈತ ಶ್ರೀ ಪುಣ್ಯಾದೇವತಾಭ್ಯೋ ನಮಃ. ಓಂ ಪರ್ಯಾಪ್ತ್ಯನಂತರಾಯಾಯ ಸರ್ವತೋಮೋತಿ ರಾತ್ರ ಉತ್ತಮಮಹರ್ಭವತಿ ಸರ್ವಸ್ಯಾಪ್ತಿ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ. ಕಾಲೇ ಕರ್ಪೂರ ಮಂಗಳ ನೀರಾಜನ್ ದರ್ಶಯಾಮಿ. ಹೂವ ದೇವ್ರ ಮೇಲೆ ಹಾಕಿದ್ರು. ಕರ್ಪೂರ ಮಂಗಳ ನೀರು ಮಂಗಳ ಅಂತ ಹೊಡೆದು ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನ ಮಾಯ ಪುನರಾಗಮನಾಯ ಚ. ಅಂತ ಎರಡು ಕೈನಲ್ಲಿ ಒಂದೊಂದು ಇಟ್ಕೊಂಡು ಓಂ ಅಂತ ಹೇಳ್ಕೊಡ್ರಿ.
ಓಂ
ಓಂ ಶುಚಿ ಓಹ್ಯಾಮರ್ತ ಶುಚಿ ನಾಗಂ ಹಿನೋ ಮೆದ್ವರ್ಗಂ ಶುಚಿಭ್ಯಃ ಕೃತೇನ ಸತ್ಯಾಂತಾಪಂಚ ಜನ್ಮಾನ ಶುಚಿ ಪಾವಕಾಃ ಅಗ್ನಿಶುಚಿ ವ್ರತತಮ ಶುಚಿ ವಿಪ್ರಶುಚಿ ಕವಿಃ ಶುಚಿ ರೋಚತ ಆಹುತಃ ಉದಗ್ನೇ ಶುಚೇಸ್ತವ ಶುಕ್ರಾಭ್ರಾಜಂತ ಏರತೆ ತವ ಜ್ಯೋತಿರ್ಹೃತಯಃ ಪ್ರೀತ್ಯರ್ಥಂ ಯಥಾಶಕ್ತಿ ತಿಲತರ್ಪಣ ಆಖ್ಯಂ ಕರ್ಮ ಕರಿಷ್ಯೆ.
ಪ್ರೀತ್ಯರ್ಥಂ ಯಥಾಶಕ್ತಿ ತಿಲತರ್ಪಣ ಆಖ್ಯಂ ಕರ್ಮ ಕರಿಷ್ಯೆ.
ಇದನ್ನ ಎಡಗೈ ಕೊಡ್ರಿ.
ಹಾಂ ಸರ್.
ತಗೊಂಡು ಕೈ ಉಲ್ಟಾ ಮಾಡಿಕೊಂಡು ಮೂರು ಸರಿ ಉಜ್ಜಿಬಿಟ್ಟು ಅದರಲ್ಲೇ ಬಿಡೋದು.
ಹಾಂ ಸರ್. ಹಾಂ ಸರ್.
ಎಲ್ಲ ಪಿತೃ ತಂದೆ ತಾಯಿ ತಾತ ಮುತ್ತಾತ ಯಾರು ಪಿತೃ ದೇವತೆಗಳು ಅಂತಾರೋ ಅವ್ರನ್ನ ಮನಸ್ಸಿನಲ್ಲಿ ಧ್ಯಾನ ಮಾಡಿಕೊಂಡು ನನಗೆ ತಿಲ ತರ್ಪಣ ಮಾಡೋಕ್ಕೆ ಅಧಿಕಾರ ಕೊಡ್ರಪ್ಪ ಅಂತೇಳಿ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಉಜ್ಜಿಬಿಟ್ಟು ಅದರಲ್ಲೇ ಬಿಡೋದು.
ಹಾಂ ಸರ್. ಹಾಂ ಸರ್.
ಅಧಿಕಾರ ಸಂಪದಂತೋ ಓ ಬ್ರುವಂತು, ಅಧಿಕಾರ ಸಂಪದಸ್ತು, ಅಧಿಕಾರ ಸಂಪದಂತೋ ಓ ಬ್ರುವಂತು, ಅಧಿಕಾರ ಸಂಪದಸ್ತು, ಅಧಿಕಾರ ಸಂಪದಂತೋ ಓ ಬ್ರುವಂತು, ಅಧಿಕಾರ ಸಂಪದಸ್ತು. ಎಲ್ಲ ಮನೇಲಿ ಇಷ್ಟು ಬರ್ಕೊಂಡು ನಾನು
ಸ್ವಾಮಿಗಳವ್ರಿಗೆ ಗೊತ್ತಾಗ್ಬಿಟ್ಟೈತೆ.
ಅಸ್ಮತು ಪಿತರಂ, ನನ್ನ ತಂದೆಯ ಹೆಸರು
ಅಸ್ಮತ್ತು ಪಿತರಂ ನಮ್ಮ ತಂದೆ ಹೆಸರು ಗೋವಿಂದಪ್ಪ.
ಗೋವಿಂದಪ್ಪ. ಗೋತ್ರ ಹೇಳ್ಕೊಳ್ತೀನಿ.
ಜನಗ್ಲೂರ.
ಜನ್ನಿಗೋರ್ ಗೋತ್ರ ಪ್ರಥಮ ರೂಪಂ ಇದಂತೆ ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ. ನಿಮ್ಮ ತಾತವರು ಅಸ್ಮತು ಹ್ಮ್
ವೆಂಕಟರಮಣಪ್ಪ. ಅಸ್ಮತು
ಹೇಳ್ಕೊಡಿ. ಪಿತಾಮಹಂ ವೆಂಕಟರಮಣಪ್ಪನ ವೆಂಕಟರಮ ವೆಂಕಟರಮ ರಮಣಪ್ಪ
ಪಿತಾಮಹಂ ವೆಂಕಟರಮಣಪ್ಪ.
ರವಣಪ್ಪ,
ವೆಂಕಟರಮಣಪ್ಪ.
ದ್ವಿತೀಯ ರೂಪಂ ಜನ್ಯಕುಲ ಗೋತ್ರಾಣಂ ಪ್ರತ ದ್ವಿತೀಯ ರೂಪಂ ಇದಂತೆ ತಿಲತರ್ಪಣಂ ಮಹ, ತಿಲತರ್ಪಣಂ ಮಹ, ತಿಲತರ್ಪಣಂ ನಮಃ.
ತಿಲತರ್ಪಣ ನಮಃ, ತಿಲತರ್ಪಣ ನಮಃ, ತಿಲತರ್ಪಣ ನಮಃ.
ನಿಮ್ಮ ತಂದೆಗೆ ತಾತ ಮುತ್ತಾತ
ಮಠದ ತಿಮ್ಮಯ್ಯ.
ಮಠ ತಿಮ್ಮಯ್ಯ ಅಲ್ವಾ?
ಹ್ಮ್.
ಮಠ ತಿಮ್ಮಯ್ಯ.
ಅಸ್ಮತು ಹೇಳ್ಕೊಡಿ.
ಅಸ್ಮತು ಅಸ್ ಪ್ರಪಿತಾಮಹ ಮಠ ತಿಮ್ಮಯ್ಯ.
ಪ್ರಪಿತಾಮಹಂ ಮಠದ ತಿಮ್ಮಯ್ಯ ಗೋತ್ರ ಹೇಳ್ಕೊಡ್ರಿ.
ಜನ್ಯ ಜನ್ನಿಗ್ಲೂರು.
ಗೋತ್ರಾಣಂ ತೃತೀಯ ರೂಪಂ ಇದಂತೆ ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ.
ತಿಲತರ್ಪಣ ನಮಃ, ತಿಲತರ್ಪಣ ನಮಃ, ತಿಲತರ್ಪಣ ನಮಃ.
ನಿಮ್ಮ ತಾಯಿಯವರಿಗೆ ಅಸ್ಮತು ಹೇಳ್ಕೊಡ್ರಿ.
ಲಕ್ಷ್ಮೀ ನರಸಮ್ಮ. ಅಸ್ಮತು ಲಕ್ಷ್ಮೀ ನರಸಮ್ಮ.
ಗೋತ್ರ ಪ್ರಥಮ ರೂಪಂ ಇದಂತೆ ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ.
ಜನ್ನಿಗ್ಲೂರು. ಪ್ರಥಮ ರೂಪಂ ತಿಲತರ್ಪಣ ನಮಃ, ತಿಲತರ್ಪಣ ನಮಃ,
ನಿಮ್ಮ ಅಜ್ಜಿಯವರು ಅಂದ್ರೆ ನಿಮ್ಮ ತಾತನ ಹೆಂಡತಿ.
ಗೌರವ.
ಗೌರಮ್ಮ.
ಅಸ್ಮತು ಪಿತಾಮಹೀಂ ಹೇಳ್ಕೊಡ್ರಿ.
ಅಸ್ಮತು ಪಿತಾಮಹಿ ತಿಲತರ್ಪಣ ನಮಃ.
ಅಲ್ಲಲ್ಲ, ಹೆಸರು ಹೇಳ್ಕೊಡಿ.
ಗೌರಮ್ಮ.
ಗೌರಮ್ಮ ಜನಿಕುಲ ಗೋತ್ರ ಜನಿಕುಲ ಗೋತ್ರಾಣಂ
ನೀನ್ ಗೋತ್ರ ಹೇಳ್ಕೊ ಹಂಗೇನೆ.
ಜನ್ನಿಗ್ಲೂರು ಗೋತ್ರ ಜನ್ನಿಗ್ಲೂರು.
ದ್ವಿತೀಯ ರೂಪಂ ಇದಂತೆ ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ.
ತಿಲತರ್ಪಣ ನಮಃ, ತಿಲತರ್ಪಣ ನಮಃ, ತಿಲತರ್ಪಣ ನಮಃ.
ನಿನ್ ಹೆಸರು ಹೇಳಿ ಗೋತ್ರ ಹೇಳು ಸಾಕು.
ಮೂರನೇದು ಮಠದ ತಿಮ್ಮಯ್ಯ ಅಂದ್ರಲ್ಲ, ಅವ್ರ ಹೆಂಗಸರು.
ಓಕೆ.
ಅವ್ರ ಹೆಸರು
ಗುಡಿ ರಂಗ.
ತಾತ ತಂದೆ
ಗುಡಿರಂಗಮ್ಮ,
ರಂಗಮ್ಮ.
ಆಯ್ತು, ತಾತ ಮುತ್ತಾತ
ಗುಡಿರಂಗಮ್ಮ, ಗುಡಿರಂಗಮ್ಮ.
ಗುಡಿರಂಗ ವೆಂಕಟರಮಣಪ್ಪನವರ ಅಮ್ಮ.
ಗುಡಿ ರಂಗ.
ಹ್ಞೂ
ಹಾ ಹ್ಮ್
ಹ್ಮ್ ಗುಡಿರಂಗಮ್ಮ.
ಹ್ಞೂ.
ಅಸ್ಮತು
ಅಸ್ಮತು
ಅವ್ರ ಹೆಂಡತಿ ಹೆಸರು ಹೇಳ್ತೀನಿ.
ಪ್ರಪಿತಾಮಹೀಂ ಗುಡಿ ಏನಂದ್ರೆ ಗುಡಿರಂಗಮ್ಮನ ಗುಡಿರಂಗಮ್ಮ ತೃತೀಯ ರೂಪಂ ಜನ್ಯಕುಲ ಗೋತ್ರಾಣಂ ಇದಂತೆ ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ.
ಪ್ರಪಿತಾಮಹಿ ಗುಡಿರಂಗಮ್ಮ. ಹ್ಞೂ. ಗುಡಿ ಜನ್ನಿಗ್ಲೂರು ಗೋತ್ರ. ತಿಲತರ್ಪಣ ನಮಃ, ತಿಲತರ್ಪಣ ನಮಃ, ತಿಲತರ್ಪಣ ನಮಃ.
ನಿಮ್ಮ ತಾಯಿಯವರ ತಂದೆ ತಾಯಿ.
ಏನಾಗಿದೆ? ಸಣ್ಣಪ್ಪ.
ಹ್ಮ್ ಅಂದ್ರೆ
ರಾಮಕ್ಕ,
ರಾಮಕ್ಕ.
ಇವಾಗ ಅಮ್ಮಮ್ಮ ಅಂತಾರಲ್ಲ, ತಾಯಿಗೆ ತಾಯಿ ಮತ್ತು ತಾಯಿಗೆ ತಂದೆ.
ಹಾಂ, ಹೌದು ಸರ್.
ಅಸ್ಮತು ಮಾತಾಮಹಂ ಅಸ್ಮತು ಮಾತಾಮಹೀಂ ತಾಯಿಯ ತಾಯಿ ಮತ್ತು ತಂದೆ ಅಜ್ಜಿ ತಾತನ ಹೆಸರು ಹೇಳ್ಕೊಡು.
ಅಸ್ಮತು ಮಾತಾಮಹಂ. ಅಸ್ಮತು ಮಾತಾಮಹಿ. ಸಣ್ಣಪ್ಪ.
ಹ್ಮ್
ರಾಮಕ್ಕ,
ರಾಮಕ್ಕ.
ರಾಮಕ್ಕ ಪ್ರಥಮ ರೂಪಂ ಗೋತ್ರ ಹೇಳ್ಕೊಡ್ರಿ.
ಸಣ್ಣಂಗ್ಳೂರು. ಸಣ್ಣಂಗ್ಳೂರವರು.
ನಮ್ದು
ಅವ್ರದ್ದು ಅವ್ರದ್ದು ತಾಯಿ ಬೇರೆ ಗೋತ್ರ,
ಅವ್ರ್ದು.
ಸಣ್ಣಂಗ್ಳೂರು.
ಸಣ್ಣಂಗ್ಳೂರು ಗೋತ್ರಾಣಾಂ ಪ್ರಥಮ ರೂಪಂ ಇದಂತೆ ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ. ಅವ್ರ ತಂದೆ ತಾಯಿ ಗೊತ್ತಿದಾರ?
ಇಲ್ಲ ಸ್ವಾಮಿ, ಅವ್ರ ತಂದೆ ತಾಯಿ ಗೊತ್ತಿಲ್ಲ.
ನೀರು ಕೊಡ್ರ. ಅದು ಪುಣ್ಯದ ನೀರು ಬೇಕು ಅಂತ ಇಟ್ಕೊಡ್ರಿ, ಇಲ್ಲ ಬೇರೆ ನೀರು ಕೊಡ್ರಿ.
ಬೇರೆ ನೀರಾ?
ತಾಯಿ ತ- ತಾತ ಇದು ತಂದೆ ತಾತ ಮುತ್ತಾತ, ಅಜ್ಜಿ ತಾಯಿ ಅಜ್ಜಿ ಮುತ್ತಜ್ಜಿ, ಅದ್ರಲ್ಲಿ ಯಾರೋ ಇಬ್ರಿಗೆ ಒಬ್ರು. ನಿಮ್ಮ ತಂದೆಯವರ ಅಣ್ಣ ಅತ್ತಿಗೆ ತೀರೋಗಿದ್ರೆ, ದೊಡ್ಡಪ್ಪ ದೊಡ್ಡಮ್ಮ ತೀರೋಗಿದ್ರೆ, ನಿಮಗೆ ದೊಡ್ಡಪ್ಪ ದೊಡ್ಡಮ್ಮ ಅವ್ರ ಮಕ್ಕಳು ತೀರೋಗಿದ್ರೆ.
ಇದಾರೆ ಸ್ವಾಮಿ, ಅಲ್ಲೇ. ಅವ್ರ ಮಕ್ಕಳು ಅಂದ್ರೆ ನಮ್ಮ ಚಿಕ್ಕಪ್ಪ ಮಗ ತೀರ್ಕೊಂಡು.
ಅಲ್ಲ, ದೊಡ್ಡಪ್ಪನ ಕೇಳ್ತಿದ್ದೆ ನಾನು. ಇನ್ನು ನಿಮ್ಮ ತಂದೆ ನಿಮ್ಮ ತಂದೆಯವರ ಒಡ ಹುಟ್ಟಿದ ಅಣ್ಣಂದಿರು
ದೊಡ್ಡಪ್ಪ. ಹೌದು ಸ್ವಾಮಿ. ಇಲ್ಲ ಇಲ್ಲ ಸ್ವಾಮಿ.
ಇಲ್ಲ ಇಲ್ಲ.
ಅವ್ರ ಮಕ್ಕಳು ತೀರೋಗಿದ್ರೆ.
ಎಲ್ಲ.
ನಿಮ್ಮ ತಂದೆಯವರ ಸದ್ಯ ತಮ್ಮಂದ್ರು, ಒಡ ಹುಟ್ಟಿದ ತಮ್ಮಂದ್ರು, ಚಿಕ್ಕಪ್ಪ ಚಿಕ್ಕಮ್ಮ, ಅವ್ರ ಮಕ್ಕಳು ತೀರೋಗಿದ್ರೆ.
ಇದಾರೆ ಸ್ವಾಮಿ.
ಹ್ಮ್
ಹ್ಮ್ ವೆಂಕಟೇಶ.
ವೆಂಕಟೇಶ ನಮ್ಮ ಚಿಕ್ಕಪ್ಪ ಮಗ.
ಇವ್ರಿಗೆ ಚಿಕ್ಕಪ್ಪನ ಮಗ.
ನಿಮ್ಮ ತಂದೆಯವರ ತಮ್ಮನ ಮಗ.
ತಮ್ಮನ ಮಗ ಸ್ವಾಮಿ. ಹೌದು ಸ್ವಾಮಿ. ಆಯ್ತು ಸ್ವಾಮಿ.
ಅಸ್ಮತು ಕನಿಷ್ಠ ಪಿತೃವ್ಯಂ ತತ್ತತು ಮಗ ಒಂದು ವರ್ಷ ಆಗಿದೆ ತೀರೋಗಿ, ನಿಮ್ಮ ಚಿಕ್ಕಪ್ಪರ ಮಗ.
ಅಸ್ಮತ್ತು ಕನಿಷ್ಠ ಪಿತೃವ್ಯಂ ತತ್ತತು. ಮೂರು
ಹ್ಮ್.
ಮೂರು ವರ್ಷ.
ತತ್ತತು ಕುಮಾರಸ್ಯ ಹೇಳ್ಕೊಡಿ ಚಿಕ್ಕಪ್ಪರ ಮಗನ ಹೆಸರು.
ತತ್ತತು. ವೆಂಕಟೇಶ.
ವೆಂಕಟೇಶ. ನಿಮ್ ಗೋತ್ರ ಹೇಳ್ಕೊಡಿ.
ಜನ್ನೂರು.
ಪ್ರಥಮ ರೂಪಂ ಇದಂತೆ ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ.
ಪ್ರಥಮ
ಒಬ್ಬರೇ ತೀರೋಗಿರೋದು ಚಿಕ್ಕಪ್ಪನ ಮಗ.
ಹೌದು ಸ್ವಾಮಿ.
ದೊಡ್ಡಪ್ಪಳೆಲ್ಲ ಇದ್ದಾರೆ, ದೊಡ್ಡಪ್ಪನ ಮಕ್ಕಳು ಇದ್ದಾರೆ, ಚಿಕ್ಕಪ್ಪ ಚಿಕ್ಕಮ್ಮಗಳೆಲ್ಲ ಇದ್ದಾರೆ.
ಎಲ್ಲ ಇದೆ.
ಒಬ್ಬೊಬ್ಬರು ಬಿಡಿಸಿದ್ದೀವಿ.
ಹೌದು ಸ್ವಾಮಿ.
ನಿಮ್ಮ ತಾಯಿಯವರ ಅಣ್ಣ ತಮ್ಮಂದಿರು, ಸೋದರ ಮಾವಂದಿರು.
ಹ್ಮ್, ಇಬ್ಬರು ಸ್ವಾಮಿ.
ಇಬ್ರು.
ಅಂದ್ರೆ ರೀಸೆಂಟ್ ಆಗಿ ಆಗಿದ್ದು.
ಅವರೇ.
ವರ್ಷ ಆಯ್ತಾ?
ಇಲ್ಲ ಇಲ್ಲ.
ಬರಲ್ಲ, ಬರಲ್ಲ, ವರ್ಷ ಆಗಿರ್ ಬಿಡೋದು.
ಹಾ, ಇಲ್ಲ ಸ್ವಾಮಿ.
ಹ್ಮ್. ನಿಮ್ಮ ತಾಯಿಯವರ ಅಣ್ಣ ತಮ್ಮ ವರ್ಷ ಆಗಿದೆ ತರ್ಪಣ ಮಾಡಿ.
ಇಲ್ಲ ಸ್ವಾಮಿ, ವರ್ಷ ಆಗಿಲ್ಲ.
ಹ್ಮ್, ಮಾತು ಬೇಡ.
ಹ್ಮ್, ವರ್ಷ ಆಗಿಲ್ಲ ಸ್ವಾಮಿ.
ನಿಮ್ಮ ಒಡ ಹುಟ್ಟಿದ ಅಕ್ಕ ತಂಗಿಯರು ತೀರು ಹೆಸರು ಹೇಳ್ಕೊಡ್ರಿ.
ಭೋಗ ನರಸಿಂಹ.
ಭೋಗ ನರಸಿಂಹ.
ಭೋಗ ನರಸಿಂಹ.
ಗೋತ್ರ ಯಾವ್ದಪ್ಪ?
ಗೋತ್ರ ಹೇಳ್ರಿ ಶ್ರೀನಿವಾಸ ಮೂರ್ತಿ ಅವರ.
ಮಲ್ಲಿಗೆ. ಮಲ್ಲಿಗೆ.
ಮಲ್ಲಿಗೆ.
ಹೇಳ್ಕೊಡ್ರಿ. ಗೋತ್ರಾಣಂ ಪ್ರಥಮ ರೂಪಂ ಇದಂತೆ ತಿಲತರ್ಪಣಂ ನಮಃ, ತಿಲತರ್ಪಣಂ ನಮಃ.
ಗೋತ್ರಾಣಂ ಪ್ರಥಮ ರೂಪಂ ಇದಂತೆ ತಿಲತರ್ಪಣಂ
ಏನಿತ್ತು ಪಿತೃದೇವತೆಗಳನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಫಲ ತೆಂಗಿನಕಾಯಿ ನೈವೇದ್ಯ ಮಾಡ್ತಾರೆ. ಪಿತೃದೇವತೆಗಳು ತೃಪ್ತರಾಗಲಿ ಮಾಡುವಂತಹ ತಿಲತರ್ಪಣದಿಂದ ಅವ್ರಿಗೆ ಸದ್ಗತಿ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಹೂವು ಅದ್ರ ಮೇಲೆ ಇಟ್ಬಿಟ್ಟು ಹೂವನ್ನು ಇದು ಎಲೆ ಅಡಿಕೆನೋ ಹಣ್ಣಿನ ತೋಟ ಮುರಿಯೋದು. ಓಂ ಪ್ರೋಕ್ಷ ಪರಿಹಿತ್ಯ ಪ್ರಾತಃ ಮಧ್ಯಾಹ್ನ ಸಂಧ್ಯಾಂ ವೇದ ಮಾತ್ರಂ ಗಾಯತ್ರೀಂ ಚತುರ್ಷಣೋರ್ಪಿ ಮಂಗಳ ನೀರಾಜನಂ.
ಇಸ್ಕೊ. ಇಸ್ಬಿಲ್ಲ.
ಕರ್ಪೂರ ಇಟ್ಕೊಂಡು ಹೋಗಿ.
ಹಿಂಗೆ ಹಿಂಗೆ ಬತ್ತಿ ಇಸ್ಕೊಂಬ.
ಹ್ಮ್, ಮತ್ತೆ
ಹತ್ಕೊಂತೀರ.
ಹೌದಪ್ಪ.
ಒಂದು ಒಗ್ಗರಣೆ ನೀರು ಹಾಕ್ಕೊಂಡು ಒಂದು ಹೂವು ಇಟ್ಕೊಟ್ರೆ ಕೈನಲ್ಲಿ.
ಬಟ್ಟೆ ಬಟ್ಟೆ ನೋಡ್ಕೊತಿರ್ಕೊ.
ಬರ್ನ ಹುಡುಗ ಬಂದ್ರಿ ಆಯ್ತು, ನಮಸ್ಕಾರ ಮಾಡೋದು. ಏನು ದೀರ್ಘ ಸೋಮಲಿತಾ ಸಿದ್ಧಿರಸ್ತು ಸಮಸ್ತ ಸನ್ಮಂಗಳಾನಿ ಭವಂತು. ಹಲೋ, ಬರ್ತಾ ಇದ್ದೀನಿ ಸರ್, ಒಂದು ಹತ್ತು ನಿಮಿಷ ಲೇಟ್ ಆಗುತ್ತೆ, ಬರ್ತೀನಿ.
ಅಮ್ಮ ಫೋನ್ ಫೋನ್ ಫೋನ್
ಇಲ್ಲಿ ಉಪ್ಪರಳ್ಳಿ ಗೇಟ್ ಹತ್ರ ಇದ್ದೀನಿ, ಬರ್ತೀನಿ.
ಅಪ್ಪ.
ಹ್ಞೂ ಹಾಂ, ಮನೆಗೆ ಹೋಗಿ ಬರ್ತೀನಿ ಸರ್.
ಹ್ಞೂ
ಏ ನಾನು ತರ್ಪಣ ಮಾಡೋದು ಬೇಡ, ಮನೆಗೆ ಹೋಗಿ. ಹ್ಞೂ ಹ್ಞೂ ಸರ್, ಹ್ಞೂ ಸರ್. ಇಲ್ಲ ಇಲ್ಲ, ಅಲ್ಲಿ ನಾನು ನಿಮ್ಮ ಮನೆಗೆ ಮುಗಿಸ್ಕೊಂಬಂದು ನಾನು ಮಾಡೋದು. ಓಕೆ.
ಇಲ್ಲ,
ನಿತ್ಯಪುಷ್ಟಾಂ ಕ್ರೇಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿವೋಪಹ್ವಯೇ ಶ್ರಿಯಂ. ಕೊಡಪ್ಪ ಇಟ್ಬಿಡ. ಹ್ಞೂ ಮಾಡಿ. ಸುಮಂಗೀರ್ಯಂ ವಧೂರಿಮಾಗಂ ದೀರ್ಘ ಸೋಮಲಿತಾ ಸಿದ್ಧಿರಸ್ತು ಸಮಸ್ತ ಸನ್ಮಂಗಳಾನಿ ಭವಂತು. ಇಷ್ಟದೇವತಾ ಕುಲದೇವತಾ ಪ್ರಸಾದ ಸಿದ್ಧಿರಸ್ತು ಸದ್ವಿದ್ಯಾ ಸದ್ಬುದ್ಧಿ ಪ್ರಸಾದ ಸಿದ್ಧಿರಸ್ತು. ಹ್ಞೂ ಮೆಡಿಕಲ್ ಸೀಟ್ ಹಾಕಪ್ಪ, ಚೆನ್ನಾಗಿ ಓದಿ ಇದ್ದಾಗ ತೊಗೊಳ್ಳಿ ಸರ್, ದಾನ ಕೊಡೋ ಪದಾರ್ಥ ತೊಗೊಳ್ರಿ.
ಹ್ಞೂ ನೀವು ತಗೊಳಕ ನೀವು ತಗೊಳಕ.
ಚಿಕ್ಕಮ್ಮ ನೀವು ತಗೊಳ್ರಿ.
ಈಶ್ವರೀಯಂ ಸರ್ವಭೂತಾನಾಂ ತಾಮಿವೋಪಹ್ವಯೇ ಶ್ರಿಯಂ. ಆಯನೇತೆ ಪರಾಯಣೆ ದೂರ್ವಾರುಂಕುಪುಷ್ಪಿಣೀ ದಾಶಪುಂಡರೀಕಾಣಿ ಸಮುದ್ರಸ್ಯ ಗೃಹಾಯ ಮೇ ಅಲಂಕರಣಾರ್ಥಂ ಅಕ್ಷತಾನ್ ಸಮರ್ಪಯಾಮಿ. ಇಷ್ಟದೇವತಾ ಕುಲದೇವತಾ ಪ್ರಸಾದ ಸಿದ್ಧಿರಸ್ತು.
ಜೊತೆಗೆ ಮಾಡ್ರಿ ಎರಡೂ.
ಎರಡೂ.
ಹಾಂ
ಹ್ಮ್, ಹೇಳಿ ಸರ್. ವಿಶೇಷೇಣ ಮಮ ಗೃಹೇ ಆಚರಿತ ಪಿತೃದೇವತಾ ತಿಲತರ್ಪಣ ಆಖ್ಯಂ ಯಥಾಶಕ್ತಿ ಆಮ ಪಾಕ ದ್ರವ್ಯ ಯಥಾಶಕ್ತಿ ದಕ್ಷಿಣ ದಾನಾಖ್ಯಂ ಕರ್ಮ ಕರಿಷ್ಯೆ.
ವಿಶೇಷೇಣ ಮಮ ಗೃಹೇ ಆಚರಿತ ಪಿತೃದೇವತಾ ತಿಲತರ್ಪಣ ಆಖ್ಯಂ ಯಥಾಶಕ್ತಿ ಆಮ ಪಾಕ ದ್ರವ್ಯ ಯಥಾಶಕ್ತಿ ದಕ್ಷಿಣ ದಾನಾಖ್ಯಂ ಕರ್ಮ ಕರಿಷ್ಯೆ.
ಪಿತೃದೇವತೆಗಳನ್ನ ಪ್ರಾರ್ಥನೆ ಮಾಡ್ಕೊಂಡು ದಾನ ಕೊಡ್ರಿ. ಹಿರಣ್ಯಗರ್ಭ ಗರ್ಭಸ್ಥಂ ಹೇಮ ಬೀಜ ವಿಭಾಸೋ ಅನಂತ ಪುಣ್ಯ ಫಲದಂ ಅತಃ ಶಾಂತಿಂ ಪ್ರಯಶ್ಚ ಮೇ. ಇಷ್ಟದೇವತಾ ಕುಲದೇವತಾ ಪ್ರಸಾದ ಸಿದ್ಧಿರಸ್ತು ಸಮಸ್ತ ಸನ್ಮಂಗಳಾನಿ ಭವಂತು. ಆಚರಿತ ಪೂಜಾ ಫಲ ಪ್ರಸಾದ ಸಿದ್ಧಿರಸ್ತು. ಹ್ಮ್ ದೇವ್ರು ಒಳ್ಳೇದು ಮಾಡಲಿ ಸರ್.
ನಮಸ್ತೆ.
ಹ್ಮ್ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಮಕ್ಕಳಿಗೆಲ್ಲ ಒಳ್ಳೇದಾಗಲಿ.
ಆಯ್ತು ಸರ್, ನಿಮ್ಮ ಆಶೀರ್ವಾದ ಸರ್. ಹ್ಞೂ
ದೀರ್ಘ ಸೋಮರತಾ ಸಿದ್ಧಿರಸ್ತು ಸಮಸ್ತ ಸನ್ಮಂಗಳಾನಿ ಭವಂತು.
ಹ್ಞೂ ಇದು.
ಸ್ವಾಮಿ.
ಹ್ಞೂ ಕವರ್ಗ
ಅವ್ರು ಯಾರೋ ಪುರೋಹಿತರು ಬರೋರಂತೆ, ಅವ್ರಿಗೇನೋ ತೊಂದರೆ ಆಗಿ ಬರಲ್ಲ ಅಂದ್ರಂತೆ.
ಹಾಂ.
ನಾವು ಅಲ್ಲೇ
ನಿಮ್ಮ ಸ್ನೇಹಿತರು ಹೇಳಿದರೆ ಬನ್ನಿ ಸ್ವಾಮಿ ನಮ್ಮ ಮನೆಗೆ ಮಾಡಿಸ್ಕೊಡಿ ಅಂತ.
ಹ್ಞೂ.
ನನ್ಗಾಗಲೇ ಹಶುವ ನಮ್ಗೆ ಆಗ್ತಾ ಇದೆ.
ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸಿದಾದ್ಮೇಲೆ ಪುರೋಹಿತರನ್ನು ಕಳಿಸ್ಕೊಟ್ಬಿಟ್ಟು ಇವಾಗ ನಾವು ಈ ಕಡೆ ಎಲ್ಲನೂ ಕಳಸ ಹೂಡೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ನಿಮ್ಮ ಅಕ್ಕ ಹಿಡ್ಕ.
ಮತ್ತು ಹಾಗೆ ಪುಣ್ಯ ಮಾಡಿಸಿದ್ವಲ್ಲ ಆ ನೀರೆಲ್ಲನೂ ಅಡುಗೆದಕ್ಕೂ ಮತ್ತು ದೇವ್ರ ಮನೆಗೂ ಎಲ್ಲ ಹಾಕ್ಬಿಟ್ಟು ಇವಾಗ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇರೋದು.
ಅಂದ್ರೆ ಮಾತಾಡಿರೋವೆಲ್ಲ ಕಟ್ ಮಾಡ.
ನಾನು ಒಂದು ಕಡೆ ಎಲ್ಲ ಕಳ್ಸಕ್ಕೆ ರೆಡಿ ಮಾಡ್ತಾಯಿದ್ದೆ.
ಹಾಂ, ಆಯ್ತು.
ಈ ಕಡೆ ಅಮ್ಮ ಎಲ್ಲನೂ ಬಾಗಿಲೆಲ್ಲ ಕ್ಲೀನ್ ಒರೆಸ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ರು. ಸುಮ್ಮನೆ ಎಲ್ಲ ತೊಳೆದ್ಬಿಟ್ಟು ಹಾಗೆ ಬಿಟ್ಟಿದ್ವು ನಾವು. ಈಗ ಎಲ್ಲನೂ ಅರ್ಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದಾರೆ. ಎಲ್ಲ ಒಂದು ಬಟ್ಟೆಗೆ ಒರೆಸ್ಬಿಟ್ಟು ಎಲ್ಲ ಅರ್ಶಿನ ಕುಂಕುಮ ಇಟ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಒಂದು ಕಡೆ ಸೃಷ್ಟಿ ಕೂಡ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಹೂವು ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ ಅವಳು ಕೂಡ. ಎಲ್ಲ ಪೂಜೆ ಸಾಮಾನೊಂದೆಲ್ಲ ತೊಳೆದಿಟ್ಟಿದ್ವು ಅಷ್ಟೇನೆ. ಪುಣ್ಯದ ನೀರೆಲ್ಲ ಹಾಕ್ಬಿಟ್ಟು ಇವಾಗ ಎಲ್ಲ ಒರೆಸ್ಬಿಟ್ಟೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಈಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಒಂದು ಕಡೆ ಅವಳು ಆ ಕಡೆ ಎಲ್ಲ ರೆಡಿ ಮಾಡ್ತಾರೆ, ನಾವು ಈ ಕಡೆ ಎಲ್ಲ ಕಳಸ ಉಡ್ತಾಯಿದ್ವು. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದ್ರೆ ಬೇಗ ಆಗುತ್ತೆ ಅಂತಂದ್ಬಿಟ್ಟು, ತಿರ್ಗಾ ಟೈಮ್ ಆಗ್ಬಿಡ್ತು ಅಂತಂದರೆ ಎಲ್ಲ ರಿಲೇಟಿವ್ಸ್ ಎಲ್ಲ ಬರ್ತಾರೆ. ಅದಕ್ಕೆ ಅಷ್ಟರೊಳಗಡೆ ಎಲ್ಲ ಕಳಸ ಉಟ್ಬಿಟ್ಟು ಧೂಪ ಹಾಕೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹ್ಞೂ
ಇದೆಲ್ಲ ನಿಗವಾಗಿ ಮಡಿಕ. ಇದು ತೊಳೆದಿ ಅಲ್ಲ, ಇದು ತೊಳೆದಿಕ್ತೀನಿ ನನಗೆ.
ಅಲ್ಲಿ ಇಟ್ಕೊಳ್ಳಿ. ಹ್ಞೂ ಹ್ಞೂ, ಅದೇ ಅದೇನೋ ಪೌಡ್ರ್ ಕುಟ್ತಾ ಅಲ್ಲಿ ಸಿಂಕಲ್ಲಿ ಹೋಗು.
ಇಲ್ಲ ಅಂದ್ರೆ ಚೆನ್ನಾಗಿ.
ಈಗ ನೋಡಿ ಆಗಲೇ ಸೃಷ್ಟಿ ಕೂಡ ದೇವ್ರ ಮನೆದೆಲ್ಲ ಪೂಜೆ ಎಲ್ಲ ಮುಗಿಸಿದ್ಲು. ಎಲ್ಲ ಪೂಜೆ ಎಲ್ಲ ಆದಮೇಲೆ ದೇವ್ರ ಮನೆದು ಬಾಗಿಲು ಹಾಕ್ಬಿಟ್ಟು ಇವಾಗ ಈ ಕಡೆ ಕಳಸ ಪೂಜೆಗೆಲ್ಲನೂ ರೆಡಿ ಮಾಡ್ಕೊಂಡಿದ್ವಲ್ವ, ಈಗ ಪೂಜೆ ಮಾಡ್ತಾಯಿದ್ದೀವಿ.
ಇದು ಬಿಸಿಲು.
ಹ್ಞೂ, ಗೊತ್ತಾಯ್ತಾ?
ಕರ್ಪೂರ ಅಲ್ಲ, ಸಾಂಬ್ರಾಣಿ ಹಾಕೋದು.
ಹ್ಞೂ ಹ್ಞೂ.
ಹ್ಮ್, ಅದೇನಂತ.
ದೀಪ ದೀಪ.
ದೀಪ ಆರಿಸ್ಬಿಡಮ್ಮ.
ಅದನ್ನ ಈ ಕಡೆ ಕೇಳ್ರಿ. ದೀಪ ಅಂದ್ರೆ
ಇರುವಾಕು.
ಒಂದು ಗಂಡನ ಯಾವುದು?
ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸಿದ್ದಾದಮೇಲೆ ಇವಾಗ ಊಟ ಮಾಡೋಣ ಅಂತೇಳಿ ಕೂತ್ಕೊಂಡಿದ್ದೀವಿ. ಇನ್ನೂ ಯಾರೂ ಬಂದಿರಲಿಲ್ಲ. ಅಷ್ಟೊತ್ತಿಗೆ ನಾವು ಕೂತ್ಕೊಂಡು ಊಟ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಬೆಳಗ್ಗಿಂದ ನಾವು ಉಪವಾಸ ಇದ್ವಲ್ವ, ಅದಕ್ಕೆ ನಮ್ಮ ಚಿಕ್ಕಮ್ಮ ಇದ್ದು, ಇಲ್ಲ ನೀವು ಊಟ ಮಾಡಿರಿ, ನೀವು ನಾವು ತಿಂಡಿ ತಿಂದೀವಿ ಆಮೇಲೆ ತಿನ್ಕೊಳ್ತೀವಿ, ತಿರ್ಗಿ ಬಂದವ್ರಿಗೆಲ್ಲ ನೀವು ಊಟ ಬಡ್ಸೋದಕ್ಕೆ ತಿರ್ಗಿ ಆಗೋದಿಲ್ಲ, ನೀವು ಊಟ ಮಾಡಿಬಿಡ್ರಿ ಅಂತು. ಸರಿ ಆಯಿತು ಅಂದ್ಬಿಟ್ಟು ಫಸ್ಟ್ ನಾವೇ ಕೂತ್ಕೊಂಡು ಊಟಕ್ಕೆ ನಾವು ಊಟ ಮಾಡ್ತಾಯಿದ್ವು. ಅಷ್ಟೊತ್ತಿಗೆ ಬಂದರು ನಮ್ಮ ರಿಲೇಟಿವ್ಸ್ ಕೂಡ. ಅಷ್ಟೊತ್ತಿಗೆ ಅವರು ಅದಕ್ಕೆ ನಮ್ಮ ಚಿಕ್ಕಮ್ಮ ಇದ್ದು, ಇಲ್ಲ ಅವರು ಪೂಜೆ ಎಲ್ಲ ಮಾಡಲಿ ಕೂತ್ಕೊಂಡಿರ್ತಾರೆ, ನೀವು ಊಟ ಮಾಡಿರಿ ನೆಮ್ಮದಿಗೆ ಅಂದರು. ಸರಿ ಅಂದ್ಬಿಟ್ಟು ಊಟ ಮಾಡಿದ್ವು. ನಾವು ಊಟ ಮಾಡಿ ಹಿಂದೆಲೇನೆ ಇವ್ರಿಗೂ ಎಲ್ಲರೂ ಬಂದರು. ಇವರು ಅಲ್ಲಿ ಧೂಪ ಹಾಕ್ಬಿಟ್ಟು ಇವಾಗ ಇಲ್ಲಿ ಮೇಲ್ಗಡೆ ಬಂದರು. ಇವಾಗ ಇವ್ರಿಗೂ ಕೂಡ ಎಲ್ಲ ಊಟಕ್ಕೆ ಬಡಿಸ್ತಾ ಇದ್ದೀವಿ.
ಅವರು ಹುಡುಗರು, ಗಂಡು ಹುಡುಗರು.
ನಮ್ಮ ಮಾವಿಗೆ ಹುಷಾರಿಲ್ಲ, ಅದಕ್ಕೆ ಇವತ್ತು ಬಂದಿಲ್ಲ. ಅದೇನೋ ಹಣೆ ಗುಳ್ಳೆ ಆಗೈತೆ. ಎಸ್ ಪಿ ಮಾತಾಡೋದಲ್ಲ, ಹಾಂ, ಚೆನ್ನಾಗಿ ಮಾತಾಡೋದು. ಹಾಂ ಹಾಂ.
ಅತ್ತೆ ಯಾಕೋ ಊದ್ಕೊಂಡೈತೆ. ಏನ್ ಖುಷಿ ಪಡ್ತಿತ್ತ?
ಅಣ್ಣ ಸಂಕೋಚ ಪಟ್ಕೋಬೇಡ್ರಿ, ಊಟ ಮಾಡ್ರಿ.
ನಿಮ್ಮ ಮಾಮಗೆ ಅಮ್ಮಿ ಮಾಮಗೆ ಆಗಲ್ಲ, ಎಲ್ಲ ಕಡೆ ಹೆಂಗಾಗುತ್ತೆ?
ಅಕ್ಕ ಅನ್ನ ಸಾರಕ್ಕ ಹಾಂ ತಿಂತಾರೆ.
ಇಲ್ಲೇ ಊಟ ಮಾಡೋದು, ಬೇರೆ ಕಡೆ ಎಲ್ಲೂ ಊಟ ಮಾಡ್ಲಿಲ್ಲ.
ಎಲ್ಲ ಕಡೆ ಎಲ್ಲ ಹೋಗಿ ವಿಸಿಟ್ ಕೊಟ್ಟು ಬರ್ಬೋದಷ್ಟೇ.
ನಮ್ದೇನಾಗಲ್ಲ.
ಹಾಯ್ ಮಾಡ, ಹಾಯ್ ಮಾಡು.
ಹೊಟ್ಟೆ ಹಸ್ಕೊಂಡಿದ್ವಲ್ಲ, ಊಟ ಮಾಡೋದು.
ನೀನು ನಮಗೆಲ್ಲ ಶೂಟ್ ಮಾಡ್ತೀಯ ಅಂದೆ ತಾನೇ?
ಬೆಳಗ್ಗೆ ಚಿತ್ರಾನ್ನ ತಿಂದಿದ್ವಿ.
ಹೋಗು.
ಈಗ ತಾನೇ ಹಬ್ಬ ಎಲ್ಲ ಮುಗೀತು. ಮತ್ತು ಹಾಗೆ ಜೊತೆಗೆ ನಮ್ಮ ಮಾವರೆಲ್ಲ ಬಂದಿದ್ದರೆ ಇನ್ನೂ ತುಂಬ ಚೆನ್ನಾಗಿರೋದು. ಸೊ ಅವ್ರು ಬರೋದಕ್ಕಾಗಲಿಲ್ಲ. ಮತ್ತು ಹಾಗೇನೆ ಎಲ್ಲರೂ ಅವರು ಕೂಡ ಪೂಜೆ ಮಾಡ್ತಾಯಿದ್ದಾರಂತೆ. ಇವಾಗ ಮಹಾಲಯ ಅಮಾವಾಸ್ಯೆಗೆ ಅವರು ಕೂಡ ಎಲ್ಲ ಪೂಜೆ ಮಾಡೋದಕ್ಕೆ ಇಟ್ಕೊಂಡಿದ್ದಾರೆ. ಮತ್ತು ಹಾಗೆ ನಮ್ಮ ದೊಡ್ಡ ಮಾವ ಮೊದಲಿಂದಲೂ ಅಷ್ಟೇ, ಅವ್ರು ಅವಾಗಲೇ ಮಾಡ್ತಾಯಿದ್ರು. ಸೊ ಇಲ್ಲಿಗೂ ಬಂದು ಹೋಗ್ತಾಯಿದ್ರು. ಈ ಸಲ ಅಲ್ಲೇ ಎರಡು ವರ್ಷದಿಂದಲೂ ಬರ್ತಾಯಿಲ್ಲ ಅವರು ಕೂಡ. ಮತ್ತು ನಮ್ಮ ಚಿಕ್ಕ ಮಾವರು ಅಷ್ಟೇ, ಇಲ್ಲ ನಾವೇ ಮಾಡ್ತೀವಮ್ಮ ಅಂತಂದರು. ಸರಿ ಆಯಿತು ಅಂತೇಳಿ ಸುಮ್ಮನಾದವು. ಮತ್ತು ಹಾಗೆಯೇ ಈಗ ತಾನೇ ನೋಡಿ ಈಗೆಲ್ಲ ಸಂಜೆ ಮೇಲೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ವು. ಮತ್ತು ಹಾಗೆ ಕ್ಯಾ ಊಟ ಎಲ್ಲ ಸ್ವಲ್ಪ ಮಿಕ್ಕಿರೋದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಎಲ್ಲ ಸ್ವಲ್ಪ ಸಾಮಾನೆಲ್ಲನೂ ಕ್ಯಾಟ್ರಿಂಗ್ನವ್ರಿಗೆ ಕೊಟ್ಟು ಕಳಿಸಿದ್ವು. ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಅನ್ನ ಒಂದು ಮಿಕ್ಕಿತ್ತು ಅಷ್ಟೇ, ಇನ್ನೆಲ್ಲ ಖಾಲಿ ಆಗಿತ್ತು. ಸಾರಿ, ಅನ್ನ ಮತ್ತು ಸ್ವಲ್ಪ ಸಾಂಬಾರು ಒಂದು ಮಿಕ್ಕಿತ್ತು. ಇನ್ನೆಲ್ಲ ಐಟಮ್ಸ್ ಎಲ್ಲ ಖಾಲಿ ಆಗಿದ್ವು. ಈಗ ಸಂಜೆ ಮೇಲೆಲ್ಲ ಈಗ ಊಟ ಕೂತ್ಕೊಂಡ್ರೆಲ್ಲ ಖಾಲಿ ಆಗುತ್ತೆ. ಮತ್ತು ಹಾಗೆಯೇ ಈಗ ಎಲ್ಲ ಫ್ರೆಶಪ್ ಆಗಿಬಿಟ್ಟು ಈಗ ಸಂಜೆ ದೀಪ ಹಚ್ತಾ ಇರೋದು. ಜೊತೆ ನಮ್ಮ ಚಿಕ್ಕಮ್ಮ ಬೇರೆ ಬಡ್ಡಳ್ಳಿಗೆ ಹೋಗ್ಬಿಟ್ಟು ಬರ್ತೀನಂತ ಹೋಗಿದ್ದಾರೆ. ನನ್ನ ತಂಗಿ ನೋಡ್ಕೊಂಡು ಬರೋದಕ್ಕೆ ಅಂತೇಳಿ, ಅವಳಿಗೆ ಡೆಲಿವರ್ ಆಯ್ತಲ್ಲ, ತಂಗಿ ಮತ್ತು ನನ್ನ ತಂಗಿ ಪಾಪನ ನೋಡ್ಕೊಂಡು ಬರ್ತೀನಮ್ಮ ಅಂದ್ಬಿಟ್ಟು ಹೋದರು. ಇನ್ನೇನು ಈಗ ಈಗಲೂ ಅವಳು ಅವರು ಕೂಡ ಬರ್ತಾರೆ. ಮತ್ತು ಹಾಗೆ ಇನ್ನೇನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಎಲ್ಲರೂ ಕೂಡ ಇವಾಗ ಮತ್ತೊಂದು ಸತಿ ಎಲ್ಲ ಕೂತ್ಕೊಂಡೆಲ್ಲ ಊಟ ಮಾಡ್ಕೊಳ್ತೀವಿ. ಇವತ್ತಿನ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.